ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರು ರಾಯದುರ್ಗ, ತುಮಕೂರು ದಾವಣಗೆರೆ ಮಾರ್ಗದ ರೈಲ್ವೆ ಯೋಜನೆ ಮತ್ತು ಎತ್ತಿನಹೊಳೆ ಕುಡಿಯುವ ನೀರಿನ ಯೋಜನೆಗೆ ಭೂ ಸ್ವಾಧೀನಕ್ಕೆ ಎಲ್ಲೆಲ್ಲಿ ಸಮಸ್ಯೆಗಳಿವೆ ಎಂಬುದನ್ನು ಸಭೆಯಲ್ಲಿ ಪರಿಶೀಲಿಸಿ ಮಾಹಿತಿ ಪಡೆದಿದ್ದೇನೆ ಎಂದು ತುಮಕೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದ್ದಾರೆ. ತುಮಕೂರು ನಗರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಭೆ ನಡೆಸಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತುಮಕೂರು ರಾಯದುರ್ಗ ಹಾಗೂ ತುಮಕೂರು ದಾವಣಗೆರೆ ಮಾರ್ಗದ ರೈಲ್ವೆ ಯೋಜನೆ ಮತ್ತು ಎತ್ತಿನಹೊಳೆ ಕುಡಿಯುವ ನೀರಿನ ಯೋಜನೆಯ ವಿವಿಧ ಹಂತದ ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿ ಆಗುತ್ತಿರುವ ಸಮಸ್ಯೆಯ ಕುರಿತಂತೆ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ತುಮಕೂರು ರಾಯದುರ್ಗ ಹಾಗೂ ತುಮಕೂರು ದಾವಣಗೆರೆ ಮಾರ್ಗದ ರೈಲ್ವೆ ಯೋಜನೆ ಮತ್ತು ಎತ್ತಿನಹೊಳೆ ಕುಡಿಯುವ ನೀರಿನ ಯೋಜನೆಯ ಕುಡಿಯುವ ನೀರಿನ ಯೋಜನೆಯು ನಿಧಾನಗತಿಯಲ್ಲಿ ಸಾಗಿದೆ. ವಿವಿಧ ಹಂತದಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಯಾಗಿಲ್ಲ. ಕೇಂದ್ರ ಸರ್ಕಾರದಲ್ಲಿ ಅನುಮೋದನೆಯಾಗಿ ಹಣ ಬಿಡುಗಡೆಯಾಗಬೇಕು. ಆ ಕೆಲಸಗಳು ಪ್ರಾರಂಭವಾಗುತ್ತವೆ. ಭೂಸ್ವಾಧೀನಕ್ಕೆ ಎಲ್ಲೆಲ್ಲಿ ಸಮಸ್ಯೆಗಳಿವೆ, ಯಾವ ಕಾರಣದಿಂದ ನಿಂತಿವೆ ಎಂಬುದನ್ನು ಸಭೆಯಲ್ಲಿ ಪರಿಶೀಲಿಸಿ ಮಾಹಿತಿ ಪಡೆದಿದ್ದೇನೆ. ಈ ಬಗ್ಗೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಎಂದರು.
ಇಬ್ರು ಬಂದಿದ್ರು, ಇಲ್ಲಪ್ಪ ನಾ ಮಾತಾಡಲ್ಲ. ಇವತ್ತು ಜಿಲ್ಲಾ ಕಚೇರಿಯಲ್ಲಿ, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಸಭೆಯನ್ನ ತೆಗೆದುಕೊಂಡಿದ್ದೆ. ನಮ್ಮ ಜಿಲ್ಲೆಯಲ್ಲಿ ಅನೇಕ ಯೋಜನೆಗಳು ನಡೀತಾ ಇದ್ದಾವೆ. ಎರಡು ರೈಲ್ವೆ ಯೋಜನೆಗಳು, ಒಂದು ಬೆಂಗ್ ತುಮಕೂರಿಂದ ರಾಯದುರ್ಗದವರೆಗೆ, ಇನ್ನೊಂದು ತುಮಕೂರಿಂದ ದಾವಣಗೆರೆವರೆಗೆ. ತುಮಕೂರು ರಾಯದುರ್ಗ ಎರಡು ಸಾವಿರದ ಒಂಬತ್ತರಲ್ಲಿ ಆಗಿದ್ದು, ತುಮಕೂರು ದಾವಣಗೆರೆ ಎರಡು ಸಾವಿರದ ಹದಿನೇಳರಲ್ಲಿ ಆಗಿದ್ದು. ಅಲ್ಲಿಂದ ಇಲ್ಲಿಯವರೆಗೆ ಕೂಡ ಒಂದು ರೀತಿಯಲ್ಲಿ ಕುಂಟುಕೊಂಡೇ ನಡೀತಾ ಇದೆ. ಕಾರಣ ಏನು ಅಂತ ಹೇಳಿದರೆ, ಲ್ಯಾಂಡ್ ಅಕ್ವಿಸಿಷನ್ನು ಸರಿಯಾಗಿ ಆಗಿಲ್ಲ ಅಂತ ಹೇಳಿ ಒಂದು ಕಾರಣ ಹೇಳ್ತಿದ್ದಾರೆ. ಮತ್ತು ಎರಡನೇದು, ಕೇಂದ್ರ ಸರ್ಕಾರದಲ್ಲಿ ಅನುಮೋದನೆಯಾಗಿ ಅಲ್ಲಿಂದ ಹಣ ಬಿಡುಗಡೆ ಆಗಬೇಕು, ಹಣ ಬಿಡುಗಡೆ ಆದಮೇಲೆ ಆ ಕೆಲಸಗಳು ಪ್ರಾರಂಭ ಆಗುತ್ತೆ ಅಂತಕ್ಕಂಥದ್ದು. ಅದಕ್ಕಾಗಿ ನಾನು ಅದರ ಲ್ಯಾಂಡ್ ಅಕ್ವಿಸಿಷನ್ದು ರಿವ್ಯೂ ತಗೊಂಡಿದ್ದೆ. ಎಲ್ಲೆಲ್ಲಿ ಬಾಟ್ಲ್ ನೆಕ್ಸ್ ಇದೆ, ಪ್ರಾಬ್ಲಮ್ಸ್ ಇದೆ ಲ್ಯಾಂಡ್ ಅಕ್ವಿಸಿಷನ್ ಮಾಡೋದಕ್ಕೆ, ಮತ್ತು ಯಾವ್ಯಾವ ಕಾರಣದಿಂದ ಅಲ್ಲಿ ನಿಂತು ಹೋಗಿದೆ ಅನ್ನೋದನ್ನು ರಿವ್ಯೂ ಮಾಡಿ ಇವತ್ತೆಲ್ಲ ನಾನು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಅದರ ಜೊತೆಯಲ್ಲಿ ಹೇಮಾವತಿ ಯೋಜನೆ, ಅದು ಕೂಡ ಭಾಳ ಹಳೆಯ ಯೋಜನೆ. ಹೇಮಾವತಿ ಪ್ರಾಜೆಕ್ಟ್ ಆಗಿ ಸುಮಾರು ವರ್ಷಗಳಾಗಿದೆ. ಅಲ್ಲಿ ಇನ್ನೂ ಸಬ್ಸಿಡರಿ ಆಗಬೇಕು, ಇನ್ನೂ ಲ್ಯಾಂಡ್ ಅಕ್ವಿಸಿಷನ್ಸ್ಗಳು ಕೆಲವೆಲ್ಲ ಆಗೇ ಇಲ್ಲ, ಹಾಗೆ ಕೆನಾಲ್ಗಳು ಮಾಡಿಕೊಂಡು ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಅದು ಒಂದು. ಜೊತೆಗೆ ಹೊಸದಾಗಿ ಲಿಫ್ಟ್ ಇರಿಗೇಷನ್ಸ್ಗಳು ಸ್ಯಾಂಕ್ಷನ್ ಆಗಿದ್ದಾವೆ. ಅದು ಕುಣಿಗಲ್ ಇರ್ಬೋದು ಅಥವಾ ಬೇರೆ ಯೋಜನೆಗಳಿರ್ಬೋದು, ನಾಲ್ಕು ಯೋಜನೆ ಲಿಫ್ಟ್ ಇರಿಗೇಷನ್ನಲ್ಲಿ ಶ್ರೀರಂಗ ಯೋಜನೆ ಅವೆಲ್ಲ, ಅದನ್ನು ಅಲ್ಲಿ ಕೂಡ ಲ್ಯಾಂಡ್ ಅಕ್ವಿಸಿಷನ್ಸು ಸ್ವಲ್ಪ ಪ್ರಾಬ್ಲಮ್ಸ್ ಆಗಿದೆ ಅಂತೇಳಿ ಅವೆಲ್ಲ ಇತ್ತೀಚೆಗೆ ಆಗಿರುವಂಥದ್ದು, ಅದನ್ನು ಕೂಡ ರಿವ್ಯೂ ಮಾಡಿದ್ವಿ. ಮತ್ತು ನಮ್ಮಲ್ಲಿ ಅಪ್ಪರ್ ಭದ್ರಾ ಯೋಜನೆ ಭಾಳ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ನಮ್ಮ ಜಿಲ್ಲೆಗೆ ಬರ್ತಕ್ಕಂಥದ್ದು ಕೂಡ ಸುಮಾರು ನೂರ ಅರವತ್ತು ಎಕರೆ ಅಕ್ವಿಸಿಷನ್ ಆಗಬೇಕಾಗಿತ್ತು, ಅದನ್ನು ಕೂಡ ಈಗ ರಿವ್ಯೂ ಮಾಡಿ ಸೂಚನೆ ಕೊಟ್ಟಿದ್ದೇವೆ. ಜೊತೆಗೆ ನಮ್ಮಲ್ಲಿ ಕೆ ಐ ಡಿ ಬಿ ಇದೆ, ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಬೋರ್ಡ್ ಅಂತ. ಅಲ್ಲಿಗೆ ನಾವು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಹನ್ನೆರಡು ಸಾವಿರಕ್ಕೂ ಹೆಚ್ಚು ಎಕರೆ ಭೂಮಿ ಭೂಮಿನಲ್ಲಿ ನಾವು ಇಂಡಸ್ಟ್ರಿಯಲ್ ಹಬ್ಬನ್ನು ಮಾಡಿದ್ದೇವೆ. ನಾಲ್ಕು ಏಳು ಆರು ಆರು ಸ್ಟೇಜಸ್, ಆರು ಸ್ಟೇಜಿನಲ್ಲಿ ಮೂರು ಸ್ಟೇಜು ಕಂಪ್ಲೀಟ್ ಆಗಿದೆ. ಇನ್ನು ಮೂರು ಸ್ಟೇಜಿನಲ್ಲಿ ಅಕ್ವಿಸಿಷನ್ನು ನಡೀತಾ ಇದೆ ಮತ್ತು ಫಾರ್ಮೇಷನ್ನು ಅದೆಲ್ಲ ನಡೀತಾ ಇದೆ. ಅದರದ್ದು ಕೂಡ ರಿವ್ಯೂ. ಒಟ್ಟಾರೆ ನಮ್ಮ ಜಿಲ್ಲೆಯಲ್ಲಿ ಏನು ಲ್ಯಾಂಡ್ ಅಕ್ವಿಸಿಷನ್ ಸಮಸ್ಯೆಗಳಿತ್ತು ಅದನ್ನೆಲ್ಲ ಇವತ್ತು ತೀರ್ಮಾನ ಮಾಡಿದ್ದೇವೆ. ಅದರ ಜೊತೆಗೆ ನಮ್ಮ ಎತ್ತಿನೊಳೆ ಯೋಜನೆ ಕೂಡ, ಅದರಲ್ಲೂ ಸುಮಾರು ಲ್ಯಾಂಡ್ ಅಕ್ವಿಸಿಷನ್ ಆಗಬೇಕಾಗಿದೆ.
ಆ್ಯಂಡ್
ಮುಖ್ಯವಾಗಿ ಕೊರಟಗೆರೆ ಭಾಗದಲ್ಲಿ ಇಂಪೌಂಡಿಂಗಿಗೆ ಪ್ರಸ್ತಾಪ ಮಾಡಿದರು. ಸುಮಾರು ಐದು ಸಾವಿರ ಎಕರೆನಲ್ಲಿ ಅರ್ಧ ದೊಡ್ಡಬಳ್ಳಾಪುರ, ಅರ್ಧ ಕೊರಟಗೆರೆ, ಅಂದರೆ ತುಮಕೂರು ಜಿಲ್ಲೆಗೆ ಎರಡೂವರೆ ಸಾವಿರ ಎಕರೆ, ದೊಡ್ಡಬಳ್ಳಾಪುರ ಬೆಂಗಳೂರು ರೂರಲ್ಲಿಗೆ ಎರಡೂವರೆ ಸಾವಿರ ಎಕರೆ.
ಕೊರಟಗೆರೆ ಎರಡು ವರ್ಷ.
ಅದನ್ನು ಈಗ ಅವರು ಚೇಂಜ್ ಮಾಡಿ ಒಂದೇ ಕಡೆ ಮಾಡಬೇಕು ಅಂತ ದೊಡ್ಡಬಳ್ಳಾಪುರದಲ್ಲಿ ಮಾಡಿದ್ದಾರೆ. ನಮ್ಮ ಜಿಲ್ಲೆಗೆ ಸ್ವಲ್ಪ ಅನ್ಯಾಯ ಆಗಿರ್ತಕ್ಕಂಥದ್ದು, ಅದನ್ನು ಯಾವ ರೀತಿ ಸರಿಪಡಿಸಬೇಕು ಅನ್ನೋದ್ರ ಬಗ್ಗೆ, ಲ್ಯಾಂಡ್ ಅಕ್ವಿಸಿಷನ್ಗೆ ರೇಟ್ ಕೊಡೋದ್ರ ಬಗ್ಗೆ ಮತ್ತು ಅಕ್ವಿಸಿಷನ್ ಮಾಡಬೇಕಾ ಮಾಡಬಾರ್ದಾ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೇವೆ.
ಬಜೆಟಲ್ಲಿ ಎಕ್ಸ್ಪೆಂಡಿಚರ್ ಜಾಸ್ತಿ ಏನಾದರೂ ಮಾಡ್ಬೇಕು ಜಿಲ್ಲೆಯಲ್ಲಿ ಈಗ ನೀವು ರಿವ್ಯೂ ಮಾಡಿದ್ರಿ.
ಇಲ್ಲ, ಗೊತ್ತಿಲ್ಲ, ನಾವು ಕೂಡ ಕೇಳಿದ್ದೇವೆ, ನಮ್ಮ ಜಿಲ್ಲೆಗೆ ಹೆಚ್ಚು ಹಣ ಕೊಡಿ ಅಂತ ಕೇಳಿದ್ದೇವೆ, ಪ್ರಾಜೆಕ್ಟ್ಸ್ ಕೊಡಿ, ಹಣ ಕೊಡಿ ಅಂತ ಕೇಳಿದ್ದೇವೆ.
ಏನೆಲ್ಲ ನಿರೀಕ್ಷೆ ಇದೆ
ಸಾಧ್ಯ ಅದು ನಿರೀಕ್ಷೆ ಇದೆ, ನಿರೀಕ್ಷೆ ಬಹಳ ಹೆಚ್ಚು ನಿರೀಕ್ಷೆನೇ ಇಟ್ಕೊಂಡಿದ್ದೀನಿ ನಾನು. ಅದು ಯಾವ ರೀತಿ ಆಗುತ್ತೆ ನೋಡಬೇಕು. ಈ ವರ್ಷ ನಾವು ಕಳೆದ ಬಾರಿ ಮೂರು ಪ three point seven lakh crores budget ಇತ್ತು. ಈ ವರ್ಷ ನಾವು ನಾಲ್ಕು ಲಕ್ಷ ಕೋಟಿಗೂ ಹೆಚ್ಚು ಬಡ್ಜೆಟ್ಟು ಗಾತ್ರ ಬರ್ತಕ್ಕಂಥ ಸಾಧ್ಯತೆ ಇದೆ. ಅದರಲ್ಲಿ ನಮ್ಮ ಜಿಲ್ಲೆಗೆ ಏನು ಕೊಡ್ತಾರೆ ನೋಡಬೇಕು.
ಸರ್? ಇನ್ನೊಂದು
ಈ ಸ್ಟೇಡಿಯಂ ಅಲ್ಲಿ ಬೆಳಗ್ಗೆ ಕ್ರೀಡಾಪಟುಗಳು ಅಭ್ಯಾಸಕ್ಕೆ ಪೇ ಮಾಡಿರುವಂಥದ್ದು ಹಣ ಕಟ್ಟಿ ಪೇ
ಹಾಂ,
Pay and play pay and play ಅಂತ ಹೇಳಿ ಈಗ ಹೊಸದಾಗಿ ಒಂದು ನೋಟಿಸೇ ಹಾಕಿದ್ದಾರೆ ಸರ್.
ಮಾಡಿ ಎಲ್ಲ ಒಂದು ಲಾಗಿರೋ.
ಅಲ್ಲಿ ಸ್ಪೋರ್ಟ್ಸ್ ಮ್ಯಾನ್ಗಳು ಜೊತೆಗೆ ಈ ವಾಕರ್ಸ್ ಎಲ್ರಿಗೂ ಕೂಡ.
ಏನಿಲ್ಲ, ಅದು ತುಂಬ ಎಲ್ಲ ಪಬ್ಲಿಕ್ಕು ಬಂದು ನ್ಯೂಸೆನ್ಸ್ ಮಾಡ್ತಾರೆ ಹಾಗೆ ಅಂತೇಳಿ ಒಂದಿಷ್ಟು ನಾಮಿನಲ್ ಆಗಿದ್ರೆ ಅವ್ರಿಗೂ ಜವಾಬ್ದಾರಿ ಇರ್ತದೆ, ಅದಕ್ಕೆ ಕೊಡಲಿ ಮಾಡಲಿ, ಮೇಂಟೆನೆನ್ಸ್ ಬೇಕಲ್ಲ ಅಂತ ಹೇಳಿ ಮಾಡಿದ್ದಾರೆ.
ಸರಿ.
ಇನ್ನೊಂದು, ಪರಿಶಿಷ್ಟರ ಹಣನ ಆ, ತಾರತಮ್ಯ ಮಾಡ್ತಾ ಇದೆ, ಬಜೆಟ್ನಲ್ಲೂ ಕೂಡ ಅದನ್ನು ಮುಂದುವರಿಸುತ್ತೆ ಕಾಂಗ್ರೆಸ್ ಸರ್ಕಾರ ಅಂತೇಳಿ ಬಿಜೆಪಿ ಹೋರಾಟ ಮಾಡ್ತೀವಿ ಅಂತೇಳಿ.
ಸರ್, ಈಗ ಬಿಜೆಪಿಲಿ ಅದೊಂದು ಹೋರಾಟ ಮಾಡಬೇಕು ರಾಜ್ಯಾದ್ಯಂತ ಅನ್ನೋ ಒಂದು ಚರ್ಚೆಗಳಾಗ.
ಮಾಡಲಿ, ಅವ್ರು ಮಾಡಬಾರ್ದು ಅಂತ ನಾವೇನು ಹೇಳಿಲ್ವಲ್ಲ. ಪರಿಶಿಷ್ಟ ಸಮುದಾಯಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಹಣ ಕೇಂದ್ರ ಸರ್ಕಾರದ ಬಡ್ಜೆಟ್ನಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅಂತ ಅವರೊಂದು ಸ್ವಲ್ಪ ತಿರುಗಿ ನೋಡ್ಕೊಂಡ್ಬಿಟ್ರೆ ಬಿ ಜೆ ಪಿಯವರು ಸಾಕು. ಎಷ್ಟು ಹಣ ಕೇಂದ್ರ ಸರ್ಕಾರದಿಂದ ಇಡೀ ದೇಶದಲ್ಲಿ, ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇಲ್ಲ ನಾನು, ಇಡೀ ದೇಶದಲ್ಲಿ ಎಷ್ಟು ಪರ್ಸೆಂಟೇಜು ಹಣವನ್ನು ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಕೊಟ್ಟಿದ್ದಾರೆ.
ಸರಿ
ಐವತ್ತು ಲಕ್ಷ ಕೋಟಿ ಬಡ್ಜೆಟ್, ಐವತ್ತು ಲಕ್ಷ ಕೋಟಿ ಬಡ್ಜೆಟ್ನಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಕೊಡಬೇಕು ಅಲ್ವಾ?
ಹೇಳಿ.
ನಮ್ಮ ರಾಜ್ಯದಲ್ಲಿ ಲೆಕ್ಕ ಹಾಕಿದ್ರೆ, ಆಲ್ ಇಂಡಿಯಾ ಲೆಕ್ಕ ಹಾಕೊಂಡ್ರೆ ಬಹುಶಃ ಇನ್ನೂ ಜಾಸ್ತಿನೂ ಆಗ್ಬೋದು ಅಥವಾ ಒನ್ ಆರ್ ಟೂ ಪರ್ಸೆಂಟ್ ಕಡಿಮೆನೂ ಆಗ್ಬೋದು. ಯಾಕೆಂದ್ರೆ ಉತ್ತರ ಭಾರತದಲ್ಲಿ ಟ್ರೈಬಲ್ ಇದು ಜಾಸ್ತಿ ಸಂಖ್ಯೆ ಜಾಸ್ತಿ ಇದೆ. ಎಲ್ಲಿ ಮಧ್ಯಪ್ರದೇಶದಲ್ಲಿರ್ಬೋದು, ಒರಿಸ್ಸಾದಲ್ಲಿರ್ಬೋದು, ಅಲ್ಲೆಲ್ಲ ಟ್ರೈಬಲ್ ಜಾ ಸಂಖ್ಯೆಗಳು ಜಾಸ್ತಿ ಇದ್ದಾವೆ. ಬೇರೆ ಬೇರೆ ಉತ್ತರ ಪ್ರದೇಶದಲ್ಲಿ, ಬಿಹಾರದಲ್ಲಿ ಅಲ್ಲೆಲ್ಲ ಎಸ್ ಸಿ ಪಾಪ್ಯುಲೇಷನ್ ಜಾಸ್ತಿ ಇದೆ. ಪಂಜಾಬ್ನಲ್ಲಿ ಮೂವತ್ತೈದು ಪರ್ಸೆಂಟ್ ಪಂಜಾಬ್ನಲ್ಲಿ ಎಸ್ ಸಿಗಳಿದ್ದಾರೆ. ಅದರಿಂದ ಇಡೀ ದೇಶದಲ್ಲಿ ಲೆಕ್ಕ ಹಾಕಿ ಅವರು ಅಷ್ಟು ಪರ್ಸೆಂಟೇಜನ್ನು ಕೊಡಬೇಕು ಅಂತ ಕಾನೂನಲ್ಲಿದೆ, ಸಂವಿಧಾನದಲ್ಲೇ ಇದೆ. Budgetary allocation should be based on the population of schedule caste and schedule tribes ಅಂತ ಇದೆ. ಅದು ಕೊಡಬೇಕಲ್ಲ, ನಾವು ಮಾಡಿದ್ದೀವಿ, ನಾವು ಕಾನೂನು ತಂದೆ ಮಾಡಿದ್ದೀವಿ. ನಾವು ಎಲ್ಲಿವರೆಗೂ ಮಾಡಿದ್ದೀವಿ ಅಂದರೆ ಆ ಹಣ ಖರ್ಚು ಮಾಡದೇ ಇದ್ರೆ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು ಮತ್ತು ಹಣನ ಅಲೋಕೇಶನ್ ಮಾಡಬೇಕು ಅಂತ ಕೂಡ ಮಾಡ್ಕೊಂಡಿದ್ದೇವೆ. ಅದನ್ನು ಅವ್ರು ಮಾಡ್ಬೋದು, ಅದಕ್ಕೆ ಉತ್ತರ ಬಿ ಜೆ ಪಿಯವರು ಕೊಡಬೇಕು.
ಕೊರಟಗೆರೆ ತಾಲೂಕಿನ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ವಿನಯ್ ಕುಮಾರ್ ಹಾಗೂ ಉಪಾಧ್ಯಕ್ಷರಾಗಿ ಸುಂದ್ರಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹನುಮಾನ್ ಮಾತನಾಡಿ, ರಾಜಣ್ಣ ಎಚ್ಸಿ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಹಕಾರ ಸಂಘವು ಈ ಹಿಂದೆ ನಷ್ಟದಲ್ಲಿದ್ದ ಕಸಬಾ ವಿಎಸ್ಎಸ್ಎನ್ ಬ್ಯಾಂಕ್ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರ ಪರಿಶ್ರಮದಿಂದ ಇಂದು ಕೊರಟಗೆರೆಯ ನಂಬರ್ ಒನ್ ಸ್ಥಾನದಲ್ಲಿದೆ ಎಂದರು. ನೂತನ ಅಧ್ಯಕ್ಷ ವಿನಯ್ ಕುಮಾರ್ ಮಾತನಾಡಿ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರ ಆಶೀರ್ವಾದದೊಂದಿಗೆ ಎಲ್ಲಾ ನಿರ್ದೇಶಕರು ಸೇರಿದಂತೆ ಮುಖಂಡರುಗಳ ಸಹಾಯದಿಂದ ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲ ನನ್ನ ಕಡೆಯಿಂದ ಅಭಿನಂದನೆಗಳು ಎಂದು ತಿಳಿಸಿದರು.
ಕೃಷಿ ಪತ್ತಿನ ಸಹಕಾರ ಸಂಘದ ಹೊಸ ಅಧ್ಯಕ್ಷರಾಗಿ ವಿನಯ್ ಕುಮಾರ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಸಂಘದಲ್ಲಿ ಸದ್ಯದಲ್ಲಿ ಈಗ ಒಂದು ನಾಲ್ಕು ಕೋಟಿವರೆಗೂ ಕೆ ಸಿ ಸಿ ಸಾಲ ನೀಡಿದ್ದಾರೆ. ಈಗ ಒಂದು ಏಳ್ನೂರು ಜನ ಕೊಟ್ಟಿದ್ದಾರೆ. ಇನ್ನು ಮುಂದೆ ಇನ್ನಿರೋಕೆ ಪೂರ್ತಿ ಕೆ ಎನ್ ರಾಜಣ್ಣ ಹಾಗೂ ಗೃಹ ಸಚಿವರ ಇದರ ಮಾರ್ಗದರ್ಶನದಲ್ಲಿ ಉಳಿದಿರೋ ಅವಕ್ಕೆಲ್ಲ ಸಹಕಾರ ಸಂಘದಿಂದ ಸಾಲ ಕೊಡಲು ಎಲ್ಲ ಪ್ರಯತ್ನ ಮಾಡಿ ವಿನಯ್ ಕುಮಾರ್ ಅವ್ರು ಮಾಡ್ತಾರೆ ಅಂತೇಳಿ ನಾನು ಹೇಳ್ತೀನಿ.
ಇವತ್ತು ಕೊರಟಗೆರೆ ಕಸ್ಬಾ ವಿ ಎಸ್ ಎಸ್ ಎನ್ನ ಒಂದು ಅಧ್ಯಕ್ಷರ ಚುನಾವಣೆಯಾಗಿದೆ. ಅಧ್ಯಕ್ಷರ ಚುನಾವಣೆಯಲ್ಲಿ ಎಲ್ಲ ನಮ್ಮ ನಿರ್ದೇಶಕರು ಈ ಬಾರಿ ವಿನಯ್ ಕುಮಾರ್ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಈಗಾಗಲೇ ವಿನಯ್ ಕುಮಾರ್ ಅವರು ಏನು ರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳಾಗಿದ್ದರು ಒಂದು ನೆಟ್ಬಾಲಲ್ಲಿ. ಅದೇ ರೀತಿ ಕೊರಟಗೆರೆ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಾಗಿದ್ದರು, ಒಂದು ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಸಮರ್ಥವಾಗಿ ನಿರ್ವಹಿಸಿದರು. ಇವಾಗ ಬಾರಿ ಯುವಕರಿಗೆ ನಾವು ಒಂದು ಸ್ಥಾನವನ್ನು ಕೊಟ್ಟು ಈಗ ಒಂದು ಕಸ್ಬಾ ಸೊಸೈಟಿನ ಮುನ್ನಡೆಸೋಣ ಅಂತ ನಾವು ಎಲ್ಲರೂ ಎಲ್ಲ ನಿರ್ದೇಶಕರು ಒಟ್ಟಾಗಿ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಈಗಾಗಲೇ ಈ ಒಂದು ಸೊಸೈಟಿ ಅರ್ಧಕ್ಕೆ ನಿಂತೋಗಿತ್ತು, ಮಧ್ಯದಲ್ಲಿ ಮುಳುಗೋಗುವಂಥ ಸೊಸೈಟಿನ ನಮ್ಮ ಸಹಕಾರ ಸಚಿವರಾದಂಥ ಕೆ ಎನ್ ರಾಜಣ್ಣವರು ಮತ್ತೆ ಮೇಲೆತ್ತಿ ಎಲ್ಲ ರೈತರಿಗೂ ಒಳ್ಳೆಯದಾದಂತೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಈ ಒಂದು ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅನುದಾನ ಮತ್ತು ಅವರ ಒಂದು ಮಾರ್ಗದರ್ಶನದಲ್ಲಿ ಸೊಸೈಟಿನ ನಾವು ಹೆಚ್ಚಾಗಿ ವಿನಯ್ ಕುಮಾರ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಮುಂದುವರಿಸ್ತೀವಿ. ಇಡೀ ಕೊರಟಗೆರೆ ತಾಲೂಕಿಗೆ ಅತ್ಯಂತ ದೊಡ್ಡ ಸೊಸೈಟಿ ಇದು. ಕೊರಟಗೆರೆ ಟೌನು, ಹುಲಿಕುಂಟೆ, ಹಂಚಿಹಳ್ಳಿ ಹಾಗೂ ನೀಲ್ಗೊಂಡಿಯ ಕೆಲವು ಗ್ರಾಮಗಳು ಸೇರಿ ಅತಿ ದೊಡ್ಡ ಸೊಸೈಟಿಯಾದ ಇಲ್ಲಿ ಅನೇಕ ಅನುದಾನಗಳನ್ನ ಮಾನ್ಯ ವಿನಯ್ ಕುಮಾರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಎಲ್ಲ ನಿರ್ದೇಶಕರು ಸೇರಿ ತರೋಂಥ ಕೆಲಸ ಮಾಡ್ತೀವಿ. ಒಂದು ರೈತರಿಗೆ ಏನು ರೈತರ ಕಷ್ಟಗಳಿಗಾಗ್ಬೋದು, ರೈತರ ಬೆಳೆ ಸಾಲಗಳಿಗಾಗ್ಬೋದು, ಎಲ್ಲವನ್ನೂ ಸಹ ಈ ಒಂದು ಸೊಸೈಟಿ ಒಂದು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡುತ್ತೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ಅಧ್ಯಕ್ಷ ಸ್ಥಾನ ರಾಜೀನಾಮೆಯಿಂದ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲು ಉಪನಿಬಂಧಕರು ರಿಟರ್ನಿಂಗ್ ಅಧಿಕಾರಿಯಾಗಿ ನನ್ನನ್ನು ನೇಮಿಸಿರ್ತಾರೆ. ಅದೇ ರೀತಿ ಒಂಬತ್ತರಿಂದ ಹನ್ನೊಂದು ಗಂಟೆವರೆಗೂ ನಾಮಪತ್ರ ಅವಧಿ ಇರುತ್ತದೆ. ಒಂಬತ್ತರಿಂದ ಹನ್ನೊಂದರ ನಾಮಪತ್ರ ಸ್ವೀಕರಣೆ ಅವಧಿಯಲ್ಲಿ Vinay Kumar K S son of Siddalingaiah ಒಬ್ಬರೇ ನಾಮಪತ್ರ ಸಲ್ಲಿಸಿರೋದ್ರಿಂದ Vinay Kumar K S son of Siddalingaiah ಅವರು ಮುಂದಿನ ಬಾಕಿ ಉಳಿದ ಅವಧಿಗೆ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ ಎಂದು ರಿಟರ್ನಿಂಗ್ ಅಧಿಕಾರಿಯಾದ ನಾನು ಘೋಷಿಸಿರುತ್ತೇನೆ.
ಕೊರಟಗೆರೆ ಕಸ್ಬಾ ಪ್ಲಸ್ ಟೌನ್ ಸೇರಿ ಇವತ್ತು ಅಧ್ಯಕ್ಷ ಚುನಾವಣೆ ಇತ್ತು. ಈ ನಮ್ಮ ರಾಜಣ್ಣನವರು ರಾಜೀನಾಮೆ ತೆರವಿನಿಂದ ಇವತ್ತು ಕಸ್ಬಾ ಸೊಸೈಟಿದು ಅಧ್ಯಕ್ಷ ಚುನಾವಣೆ ಇತ್ತು. ಇವತ್ತು ನನಗೆಲ್ಲ ನಮ್ಮ ಸ ಸೊಸೈಟಿಯ ಸ ಎಲ್ಲ ಸಂಘದ ಸದಸ್ಯರು ಸೇರಿ ಇವತ್ತು ಅವಿರೋಧವಾಗಿ ನನ್ನೊಬ್ಬನೇ ಆಯ್ಕೆ ಮಾಡಿ ಇವತ್ತು ನಿಲ್ಲಿಸಿ ಅಧ್ಯಕ್ಷ ಸ್ಥಾನ ಮಾಡಿಕೊಟ್ಟವ್ರೆ. ಇದು ನಮ್ಮ ಜಿಲ್ಲೆಯ ಸಚಿವ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ಸಹಕಾರ ಮಂತ್ರಿಗಳಾದ ಕೆ ಎನ್ ರಾಜಣ್ಣವರು, ರಾಜೇಂದ್ರ ಅವರು ನಮಗೆಲ್ಲ ಸಹಕಾರ ಕೊಟ್ಟು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡವ್ರೆ. ಈ ಸೊಸೈಟಿನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ತೀವಿ ಅಂತೇಳಿ ನಾವೆಲ್ಲ ಸಹಕಾರದಿಂದ ರಾಜಣ್ಣವರಾಗಲಿ, ಪರಮೇಶ್ ಸಾಹೇಬ್ರಾಗಲಿ, ನಮ್ಮ ಕಸ್ಬಾ ಸೊಸೈಟಿ ಇವತ್ತು ಟೌನು ನಿಯರೆಸ್ಟ್ ಇರೋದ್ರಿಂದ ಒಂದು ಅಭಿವೃದ್ಧಿ ಮಾಡಬೇಕು. ನಾವೆಲ್ಲ ಹೋಗಿ ಸಹಕಾರ ಕೇಳೇ ಕೇಳ್ತೀವಿ ರಾಜಣ್ಣವ್ರನ್ನು, ಪರಮೇಶ್ವರ್ನು. ನಮ್ಮ ಕಸ್ಬಾ ಸೊಸೈಟಿನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಇನ್ನೂ ಹೆಚ್ಚಿನ ಸಾಲ, ಈಗಾಗಲೇ ನಾವು ಸುಮಾರು ಒಂದು ನಾಲ್ಕೂವರೆ ಕೋಟಿ ಸಾಲ ಕೊಟ್ಟಿದ್ದೀವಿ ನಮ್ಮ ಸೊಸೈಟಿಯಿಂದ. ಇನ್ನೂ ಹೋಗಿ ನಾವು ಕೇಳಿ ಬಡವರ ಪರವಾಗಿ ಕೆಲಸ ಮಾಡ್ತೀವಿ, ನಮ್ಮ ಸೊಸೈಟಿಗೆ ಇನ್ನೂ ಒಳ್ಳೆ ಹೆಸರು ತರ್ತೀವಿ ಅಂತೇಳಿ ನಾನೆಲ್ಲ ಆಯಿಸ್ತೀನಿ. ನಮ್ಮ ರಾಜಣ್ಣವರು ಮತ್ತು ಪರಮೇಶ್ ಸಾಹೇಬರು ಸೇರಿ ನಮಗೊಂದು ಒಂದು ಅನುದಾನ ಮಾಡಿಕೊಟ್ರೆ ನಮಗೊಂದು ಒಳ್ಳೆ ಕಸಬಾದಾಗ ಒಂದು ಬಿಲ್ಡಿಂಗ್ ಮಾಡೋಣ ಅನ್ನೋದು ನಮ್ಮ ಆಸೆ ಎಲ್ಲ ಇದೆ. ನಮ್ಮ ಡೈರೆಕ್ಟರ್ಗಳೆಲ್ಲ ಸೇರಿ ಮಾಡಿದ್ದೀವಿ. ಇದು ದೊಡ್ಡ ಸೊಸೈಟಿ ಆಗಿರೋದ್ರಿಂದ ನಾವೆಲ್ಲ ಸಹಕಾರ ಕೊಟ್ಟು ಕೊಡ್ತೇವೆ ಅಂತೇಳಿ ನಮಗೆ ನಂಬಿಕೆ ಇದೆ. ರಾಜಣ್ಣವರು ಮತ್ತು ಪರಮೇಶ್ ಸಾಹೇಬರು ಇದು ಮಾಡಿ ಮುಂದೆ ಹೋಗೋಂಥ ರೈತರ ಪರವಾಗಿ ಮತ್ತು ನಮ್ಮ ಎಲ್ಲ ರೈತರ ಪರವಾಗಿ ಕೆಲಸ ಮಾಡಿ ಇನ್ನೂ ಸಾಲ ತಂದು ಒ- ಒದಗಿಸ್ಕೊಡ್ತೀವಿ ಅಂತೇಳಿ ನನ್ನ ಮಾತು ಹೇಳ್ತೀನಿ. ನನಗೆಲ್ಲ ಸಹಕಾರ ಕೊಟ್ಟಂಥ ಸದಸ್ಯರು, ನಮ್ಮ ಸ್ನೇಹಿತರು ಎಲ್ಲ ಮತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ಆಮೇಲೆ ಅಧಿಕಾರಿ ವರ್ಗದವರು ಎಲ್ಲರಿಗೂ ನನ್ನ ಹೃ- ಹೃದಯಪೂರ್ವಕ ನಮಸ್ಕಾರವನ್ನು ಮಾಡ್ತೇನೆ.
ಹೃದಯಾಘಾತದಿಂದ ಹತ್ತನೇ ತರಗತಿ ಓದುತ್ತಿದ್ದ ವಿದ್ಯಾರ್ಥಿ ಮೃತಪಟ್ಟಿರುವ ಘಟನೆ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ನಡೆದಿದೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬೈರಾಪುರದ ಜೈರಾಮ್ ಎಂಬುವರ ಮಗ ರಾಹುಲ್ ಪಟ್ಟಣದ ಬಿಜಿಎಸ್ನಲ್ಲಿ ಹತ್ತನೇ ತರಗತಿ ಓದುತ್ತಿದ್ದ. ಶುಕ್ರವಾರ ಶಾಲೆಗೆ ಹೋಗಿ ಬಂದ ನಂತರ ಮನೆಯಲ್ಲಿ ರಾತ್ರಿ ಒಂಬತ್ತು ಮೂವತ್ತರಲ್ಲಿ ಓದುತ್ತಿರುವಾಗ ತೀವ್ರ ಎದೆನೋವು ಕಾಣಿಸಿಕೊಂಡಿದೆ. ತಕ್ಷಣ ಪೋಷಕರು ಹುಳಿಯಾರಿನ ಆಸ್ಪತ್ರೆಗೆ ಕರೆದುಕೊಂಡು ಹೋದರಾದರೂ ಚಿಕಿತ್ಸೆ ಫಲಕಾರಿಯಾಗದೆ ರಾತ್ರಿ ಹತ್ತರ ಸುಮಾರಿನಲ್ಲಿ ಹುಳಿಯಾರಿನ ಖಾಸಗಿ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾನೆ. ಮೃತ ರಾಹುಲ್ ಗೌರವಾರ್ಥ ಶಾಲೆಯಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿಎಸ್ ಕಾಂತರಾಜು, ಚಿಕ್ಕನಾಯಕನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗ ಮೃತ ವಿದ್ಯಾರ್ಥಿಯ ಮನೆಗೆ ಭೇಟಿ ನೀಡಿ ಶಾಸಕ ಸಿಬಿ ಸುರೇಶ್ ಬಾಬು ಕಂಬನಿ ಮಿಡಿದಿದ್ದಾರೆ. ಪಾವಗಡದಲ್ಲಿ ಚಲಿಸುತ್ತಿದ್ದ ಟ್ರಕ್ನಿಂದ ಬಿದ್ದು ಮೃತಪಟ್ಟ ಪೌರಕಾರ್ಮಿಕನ ಕುಟುಂಬಕ್ಕೆ ಐವತ್ತು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು, ಈ ರೀತಿ ಘಟನೆಗೆ ಕಾರಣರಾದವರ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ತುಮಕೂರು ಪೌರಾಯುಕ್ತ ಕಾರ್ಮಿಕ ಸಂಘದಿಂದ ಟೌನ್ಹಾಲ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಒಂದು ಫೋರ್ಸ್ ಅನ್ನ ಇಟ್ಕೋಬೇಕಾದಂತ
ಈ ವೇಳೆ ಪೌರಕಾರ್ಮಿಕ ಸಂಘದ ಕಾರ್ಯದರ್ಶಿ ಸುಬ್ರಹ್ಮಣ್ಯ ಮಾತನಾಡಿ, ನಿನ್ನೆ ಪಾವಗಡದಲ್ಲಿ ಪೌರಕಾರ್ಮಿಕ ಮೃತಪಟ್ಟಿದ್ದು, ಆತನ ಕೆಲಸದ ಅವಧಿ ಮುಗಿದಿದ್ದರೂ ಆತನನ್ನು ಅನ್ಯ ಕೆಲಸಕ್ಕೆ ನಿಯೋಜಿಸಿ ಆತ ಟ್ರಕ್ನಿಂದ ಬಿದ್ದು ಮೃತಪಟ್ಟಿದ್ದಾನೆ. ಮೃತನ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ನೀಡಬೇಕು ಹಾಗೂ ಈ ಘಟನೆಗೆ ಕಾರಣರಾದವರ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಪೌರಕಾರ್ಮಿಕರನ್ನ ಅನ್ಯ ಕೆಲಸಗಳಿಗೆ ನಿಯೋಜಿಸಲಾಗುತ್ತಿದೆ. ಆಗ ಪೌರಕಾರ್ಮಿಕರು ಮೃತಪಟ್ಟರೆ ಆತ ಕುಡಿದಿದ್ದ ಎಂದು ಹೇಳಿ ಪ್ರಕರಣ ಮುಚ್ಚಿ ಹಾಕುತ್ತಿದ್ದಾರೆ. ಈ ಬಗ್ಗೆ ತನಿಖೆಯಾಗಬೇಕು ಎಂದು ಜಿಲ್ಲಾಡಳಿತ ಹಾಗೂ ಸರ್ಕಾರವನ್ನ ಒತ್ತಾಯಿಸಿದರು.
ಸರ್, ನಿನ್ನೆ ಪಾವಗಡದಲ್ಲಿ ಮಂಜು ಎಂಬ ಪೌರಕಾರ್ಮಿಕ ನಲವತ್ತು ವರ್ಷದ ಕೆಲಸದ ಅವಧಿ ಮುಗಿದ ಮೇಲೂ ಅವನು ಅನ್ಯ ಕೆಲಸಗಳಿಗೆ ನಿಯೋಜನೆ ಮಾಡಿ ಅವನು ಟ್ಯಾಕ್ಟ್ರಿಂದ ಬಿದ್ದು ಇವತ್ತು ಮರಣ ಹೊಂದಿರ್ತಾನೆ. ನಾವು ಇವತ್ತು ತುಮಕೂರು ಜಿಲ್ಲಾ ಪೌರ ಕಾರ್ಮಿಕರ ಸಂಘ ಸಿ I T U ನೇತೃತ್ವದಲ್ಲಿ ಒತ್ತಾಯ ಮಾಡ್ತಿರ್ತಕ್ಕಂಥದ್ದು, ಆ ಮೃತ ಕುಟುಂಬದ ಅವಲಂಬಿತರಿಗೆ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು, ಹಾಗೆಯೇ ಅವ್ರ ಕುಟುಂಬಕ್ಕೆ ಉದ್ಯೋಗವನ್ನು ಕೊಡಬೇಕು. ಈ ಥರ ಘಟನೆಗಳಿಗೆ ಕಾರಣ ಆಗಿರ್ತಕ್ಕಂಥ ಅಧಿಕಾರಿಗಳಿಗೆ ತಪ್ಪು ಕಾನೂನು ಕ್ರಮ ಜರುಗಿಸಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಎರಡನೇದು, ಸ್ಥಳೀಯ ಸಂಸ್ಥೆಗಳಲ್ಲಿ ಪೌರ ಕಾರ್ಮಿಕರನ್ನ ಇವತ್ತು ಅನ್ಯ ಕೆಲಸಗಳಿಗೆ ನಿಯೋಜನೆ ಮಾಡ್ತಾ ಇದ್ದಾರೆ. ಇವತ್ತು ಎಲೆಕ್ಷನ್ ಬರಲಿ, ಜಾತ್ರೆಗಳಾಗಲಿ, ಉರ್ಸಾಗಲಿ, ಮತ್ತೊಂದಾಗಲಿ, ಅವ್ರದ್ದು ಎರಡು ಗಂಟೆ ಕೆಲಸದ ಅವಧಿ ಮುಗ್ದೋಗುತ್ತೆ. ಆದರೆ ಎರಡು ಗಂಟೆ ಆದ್ಮೇಲೂ ಸಂಜೆ ಕೆಲಸಗಳಿಗೆ ಬೇರೆ ಬೇರೆ ಇದು ಮಾಡಿದಾಗ ಅವನೇನಾದ್ರು ಅಪಘಾತ ಆಗಿ ಈ ಥರದ್ದೆಲ್ಲ ಅವನು ಮರಣ ಹೊಂದಿದ್ರೆ ಅವ್ನು ಕುಡ್ದಿದ್ದ ಅಂತೇಳಿ ಕತೆ ಕಟ್ಬಿಡ್ತಾರೆ. ಆದರೆ ಕಾರಣ ಕೆಲಸದ ನಿಯೋಜನೆ ಮಾಡಿರ್ತಕ್ಕಂಥ ಅಧಿಕಾರಿಗಳು ಯಾವುದೇ ಶಿಕ್ಷೆ ಆಗ್ತಾ ಇಲ್ಲ ಇವತ್ತಿನ ಪ್ರಕರಣಗಳಲ್ಲಿ. ಹಾಗಾಗಿ ನಾವಿವತ್ತು ಒತ್ತಾಯ ಮಾಡ್ತಾ ಇದ್ದೀವಿ, ಜಿಲ್ಲಾಡಳಿತ ಮತ್ತು ಕರ್ನಾಟಕ ಸರ್ಕಾರವನ್ನು ಈ ಮೃತ ಪೌರ ಕಾರ್ಮಿಕನಿಗೆ ಸೂಕ್ತ ಪರಿಹಾರ ಕೊಡಬೇಕು. ಈ ಪ್ರಕರಣವನ್ನು ಮುಚ್ಚಾಕೋದಕ್ಕೆ ಇವತ್ತು ಕುತಂತ್ರಗಳು ನಡೀತಾ ಇದೆ ಅಂತೇಳಿ ಪತ್ರಿಕೆಗಳು ಬರ್ತಾ ಇದೆ. ನಾವಾಗಾಗಿ ಸಮಗ್ರವಾದಂಥ ತನಿಖೆಯನ್ನು ನಡೆಸಿ ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಸ್ತು ಕ್ರಮ ಆಗಬೇಕು ಅಂತೇಳಿ ಪ್ರತಿಭಟನೆ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ.
ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಗ್ರಾಮದಲ್ಲಿ ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಹಾಗೂ ಅಗ್ನಿಶಾಮಕ ದಳದ ಸಹಯೋಗದೊಂದಿಗೆ ಆಫ್ಸೈಟ್ ಅಣುಕು ಪ್ರಾತ್ಯಕ್ಷಿಕೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ಸ್ಟಾರ್ಟಿಂಗ್ ಅಲ್ಲಿ ನಾವು ಹೇಳಿದ್ದು ಕಂಟ್ರೋಲ್ ರೂಮ್ ಅಂದ್ರೆ.
ಅದು ಕಂಪ್ರೆಸ್ ಆಗುತ್ತೆ ಗ್ಯಾಸ್ ಅದ್ರೊಳಗೇನೆ. ಅದಾದ್ಮೇಲೆ ಎಲ್ಲ ಕೆಲಸ ಮುಗಿದ್ಮೇಲೆ ಅದನ್ನ ಸೀಲ್ ಮಾಡೋ ಪ್ಲಾನ್ ಅಲ್ಲಿ ಇದೆ.
ಎಲ್ಪಿಜಿ ಅನಿಲ ಸೋರಿಕೆಯಿಂದ ಆಗುವ ದುಷ್ಪರಿಣಾಮ ಹಾಗೂ ಎಲ್ಪಿಜಿ ಅನಿಲ ಪೈಪ್ಲೈನ್ನಲ್ಲಿ ಏನಾದರೂ ಸೋರಿಕೆಯಾದಲ್ಲಿ ಯಾವುದೇ ಅಪಾಯಗಳು ಬಾರದಂತೆ ಅಂತಹ ಸಂದರ್ಭದಲ್ಲಿ ಪರಿಸ್ಥಿತಿಯನ್ನ ಯಾವ ರೀತಿ ನಿಭಾಯಿಸಬೇಕೆಂದು ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಮತ್ತು ಸಾರ್ವಜನಿಕರಿಗೆ ಪೆಟ್ರೋಲಿಯಂ ಕಾರ್ಪೊರೇಷನ್ ಹಾಗೂ ಅಗ್ನಿಶಾಮಕ ದಳದ ಅಧಿಕಾರಿ ಸಿಬ್ಬಂದಿ ವರ್ಗದಿಂದ ಮಾಯಸಂದ್ರ ಗ್ರಾಮದಲ್ಲಿ ಅಣುಕು ಪ್ರದರ್ಶನದ ಮೂಲಕ ಜಾಗೃತಿ ಮೂಡಿಸಿದರು. ಇದೇ ವೇಳೆ M H M B L P G pipeline deputy director Krishnappa ಮಾತನಾಡಿ, ರೈತರು ತಮ್ಮ ಜಮೀನಿನಲ್ಲಿ ಅರಿವಿಲ್ಲದೆ ಕೆಲಸ ಮಾಡುವಾಗ ಸುತ್ತಮುತ್ತಲಿನ ಜನರ ಜೀವ ಹಾಗೂ ಆಸ್ತಿಪಾಸ್ತಿಗೆ ಹಾನಿಯಾಗುತ್ತದೆ. ಜೊತೆಗೆ ಗುಂಡಿ ತೆಗೆಯುವುದಾಗಲಿ, ಮರ ಬೀಳಿಸುವುದಾಗಲಿ ಅಥವಾ ವಿದ್ಯುತ್ ಕಂಬ ನೆಡುವುದಾಗಲಿ ಮಾಡಬಾರದು. ಇಂತಹ ಕೆಲಸಗಳು ಮಾಡಬೇಕಾದಂತಹ ಸಂದರ್ಭ ಏನಾದರೂ ಬಂದರೆ ದಯಮಾಡಿ ನಿಯಂತ್ರಣ ಕೊಠಡಿಗೆ ಮಾಹಿತಿ ನೀಡದೆ ರೈತರು ತಮ್ಮ ಕೆಲಸಗಳನ್ನು ಮುಂದುವರಿಸಬಾರದು. ಜೊತೆಗೆ ಒಂದು ವೇಳೆ ಇಂತಹ ಕೆಲಸ ಮಾಡುವಾಗ ಮೊದಲು ಅನಿಲ ಸೋರಿಕೆ ಆಗುವುದು ಕಂಡು ಬಂದರೆ ಕೂಡಲೇ ಟೋಲ್ ಫ್ರೀ ನಂಬರ್ಗೆ ಕರೆ ಮಾಡಿ ಮಾಹಿತಿ ನೀಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಎಲ್ಪಿಜಿ ಕಂಪನಿ ಯಡಿಯೂರು ಶಾಖಾ ಮುಖ್ಯಸ್ಥ ಬಿ ವಿಜಯ್ ಕುಮಾರ್, ಕಂಪನಿ ಮುಖ್ಯಸ್ಥ ರವೀಂದ್ರ ತಪಾಸ್ ಸೇರಿದಂತೆ ಅಧಿಕಾರಿಗಳು, ಗ್ರಾಮಸ್ಥರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ವೆಹಿಕಲ್ ಕೂಡ ಬಂದಿದೆ. ಬೆಂಕಿ ಆರಿಸಲು ಫೈರ್ ಮ್ಯಾನ್ಗಳು ತುಂಬಾ ಹೋರಾಡ್ತಾ ಇದ್ದಾರೆ. ಅದ್ರ ಸುತ್ತ ಆಗ್ತಾ ಇರೋದು ಪೈಪು ಎಲ್ಲಿ ಲೀಕೇಜ್ ಆಗಿದೆ ಮತ್ತೆ ಆ ಜಾಗಕ್ಕೆ ಯಾರು ಬರಬಾರ್ದು ಅಂತೇಳಿ ಸುತ್ತ ಕಾಷನ್ ಟೇಪ್ಗಳನ್ನ ಹಾಕ್ತಾ ಇದ್ದಾರೆ.
ಫ್ಯಾಕ್ಟ್ರಿಯಲ್ಲಿ ರೀಫಿಲ್ ಆಗಿ ಫಿಲ್ ಆಗಿದೆ. ಫಿಲ್ ಆಗಿ ಡಿಸ್ಟ್ರಿಬ್ಯೂಷನ್ ಬೇರೆ ಕಡೆ ಹೋಗ್ಬೇಕಾದ್ರೆ ಆ, ರಾತ್ರಿ ಸಮಯದಲ್ಲಿ ಆಗಿರೋದು ಲೀಕ್ ಆಗಿದೆ. ಲೀಕ್ ಆದಾಗ ಏನಾಯ್ತು, ಜನ ಬಂದು ಅದು ಪೆಟ್ರೋಲ್ ಅಂತ ತಿಳ್ಕೊಂಡ್ರು, ಎಲ್ ಪಿ ಜಿ ಅಂತ ಗೊತ್ತಿಲ್ಲ ಅವ್ರಿಗೆ. ಪೆಟ್ರೋಲ್ ಅಂತ ತಿಳ್ಕೊಂಡ್ಬಿಟ್ಟು ಅದನ್ನ ಬಕೆಟಲ್ಲಿ ತಗೊಂಡು ಹೋಗ್ಬೇಕಾದ್ರೆ ಫೈರ್ ಕ್ಯಾಚ್ ಆಗಿದೆ. ಎಲ್ಲಿಂದನೋ ಇಗ್ನಿಷನ್ ಪಾಯಿಂಟ್ಸ್ ಸೋರ್ಸ್ ಬಂದಿದೆ. ಫೈರ್ ಕ್ಯಾಚ್ ಆಗಿ ಅಲ್ಲಿ ಯಾರು ಬಕೆಟಲ್ಲಿ ಶೇಖರಣೆ ಮಾಡ್ತಾ ಇದ್ರಲ್ಲ, ಅವ್ರಿಗೂ ಬರ್ನ್ ಇಂಜುರೀಸ್ ಆಗಿ ಇಬ್ಬರು ಮೂರು ಜನಕ್ಕೆ ಬರ್ನ್ ಇಂಜುರೀಸ್ ಆಗಿದೆ ಸ್ನೇಹಿತರೆ. ಇಂಥ ಸಮಯದಲ್ಲಿ ನೀವು ಏನು ಮಾಡ್ಬೇಕಂದ್ರೆ, ಯಾವುದೇ ಟ್ಯಾಂಕರ್ ಆಯಿಲ್ ಲೀಕ್, ಪೆಟ್ರೋಲ್ leak ಆಗಲಿ, ಆಕ್ಸಿಡೆಂಟ್ ಆಗಿ ಪೆಟ್ರೋಲ್ ಲೀಕ್ ಆಗಲಿ, ಗ್ಯಾಸ್ ಲೀಕ್ ಆಗಲಿ, ಡೀಸೆಲ್ ಲೀಕ್ ಆಗಲಿ, ನೀವು ಯಾರಲ್ಲಿ ಹೋಗ್ಬಾರ್ದು. ಸೊ ಹತ್ರ ಹೋದ್ರೆ ಏನಾಗುತ್ತೆ, ಇಮಿಡಿಯೇಟ್ ಅಲ್ಲಿ ಏನಾದರೂ ಇಗ್ನಿಷನ್ ಸೋರ್ಸ್ ಅಂದ್ರೆ ಫೈರ್ ಸೋರ್ಸ್ ಸಿಕ್ಕರೆ ಫೈರ್ ಕ್ಯಾಚ್ ಆಗೋ ಚಾನ್ಸಸ್ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ಒಂದು ಸೆಕೆಂಡ್ ಮಾಡಕ್ ಹೋಗ್ಬಾರ್ದು.
ನೀವು ಆಲ್ ಓವರ್ ಇಂಡಿಯಾಗೆ ಒಂದೇ ನಂಬರ್ನ ಈಗ ಮಾಡಿದ್ದಾರೆ. ದಯಮಾಡಿ ಅದೊಂದು ಮಾಡಿ. ಅದು ಬಿಟ್ಟರೆ ನಿಮ್ಮ ಮನೆಗಳಲ್ಲಿ ಏನು ಈಗ ಎಲ್ಲ ಕೆಲವರು ಲಕ್ಷಾಂತರ ರೂಪಾಯಿ ಕಟ್ಟಿ, ಕೋಟ್ಯಾಂತರ ರೂಪಾಯಿ ಕಟ್ಟಿ ಮನೆ ಕಟ್ಟಿಸ್ತಾರೆ. ಅಷ್ಟೆಲ್ಲ ಖರ್ಚು ಮಾಡಿರ್ತೀವಿ. ಲಾಸ್ಟಿಗೆ ಒಂದು ಸಣ್ಣ ಪುಟ್ಟ ಈ ಹೇಳಿದ್ರಲ್ಲ, ಈ ವರ್ಷಕ್ಕೊಂದ್ಸಲ ಈ ಅದು ಪೈಪ್ ಗ್ಯಾಸ್ ನಿಮ್ಮದು ಎಲ್ ಪಿ ಜಿ ಏನು ಯೂಸ್ ಮಾಡ್ತೀರ ಅದಲ್ಲ, ಅದನ್ನ ಏನೊಂದು ಎರಡು ಸಾವಿರ ರೂಪಾಯಿನ ಐನೂರು ರೂಪಾಯಿ ಸಾವಿರ ಎರಡು ಸಾವಿರ ರೂಪಾಯಿ ಇರುತ್ತೆ, ಅದನ್ನ ಚೇಂಜ್ ಮಾಡಲ್ಲ. ಆಮೇಲೆ ನಾವೇನು ಅನ್ಕೊಂತೀವಿ, ಸಿಲಿಂಡ್ರ್ ಇರುತ್ತಲ್ಲ ದಪ್ಪದ್ದು, ಆ ಸಿಲಿಂಡ್ರನ್ನ ಆಚೆಗೆ ಇಟ್ಟಿದ್ದೀವಿ ಹಂಗಾಗಿ ಅದು ಬಸ್ಟ್ ಆಗಲ್ಲ ಅಂತ. ಆ ಸಿಲಿಂಡರ್ ಆಚೆ ಇದ್ರೆ ಅದಕ್ಕೂ ಗ್ಯಾಸ್ ಲೀಕ್ ಆಗಿ ಬಸ್ಟ್ ಆಗೋ ಸಂಬಂಧನೇ ಇಲ್ಲ, ಆಯ್ತಾ? ಆ ಸಿಲಿಂಡರ್ ಆಚೆನೇ ಇರುತ್ತೆ. ನಿಮ್ಮ ಮನೆಯೊಳಗೆ ನಿಮ್ಮ ಸ್ಟವ್ ಅಲ್ಲಿ ಲೀಕ್ ಆಗುತ್ತಲ್ಲ, ಅದು ಇಡೀ ಮನೆಯೊಳಗೆ ತುಂಬಿಕೊಂಡಿರುತ್ತೆ. ನೀವು ಜಸ್ಟ್ ಬಂದು ಯಾವುದೋ ಒಂದು ಲೈಟ್ದು ಸ್ವಿಚ್ ಹಾಕಿದ್ರೆ ಸಾಕು, ಅಲ್ಲಿ ಶಾ ಶಾರ್ಟ್ ಸರ್ಕ್ಯೂಟ್ ಅದರಿಂದ ಸ್ಪಾರ್ಕ್ ಬರುತ್ತೆ, ಸ್ಪಾರ್ಕ್ ಇಂದ ಬೆಂಕಿ ಹತ್ಕೊಳ್ಳುತ್ತೆ. ಎಲ್ಲರ ತಲೆ ಒಳಗಡೆ ಏನು, ಆ ಸಿಲಿಂಡರ್ ಮನೆ ಒಳಗಿದ್ರೆ ಮಾತ್ರ ಅದು ಬಸ್ಟ್ ಆಗುತ್ತೆ, ಬೆಂಕಿ ಹತ್ಕೊಳ್ಳುತ್ತೆ ಅನ್ನೋದು ನಮ್ಮ ಕಾಮನ್ ಆಗಿದೆ, ಹೌದಾ? ಅದರಿಂದ ಬೆಂಕಿ ಹತ್ಕೊಳ್ಳಲ್ಲ. ಇದು ನಿಮ್ಮಲ್ಲಿ ಏನು ಸ್ಟವ್ ಅಲ್ಲಿ ಅಥವಾ ಪೈಪ್ ಅಲ್ಲಿ ರೆಗ್ಯುಲೇಟರ್ ಹತ್ರ ಲೀಕ್ ಆಗಿ ಆ ಸ್ಮೆಲ್ ಟೋಟಲಿ ಮನೆಯೊಳಗೆ ಕವರ್ ಆಗಿರುತ್ತೆ, ವಿಂಡೋಸ್ ಎಲ್ಲ ಕ್ಲೋಸ್ ಆಗಿರುತ್ತೆ. ಏನ್ ಮಾಡ್ತೀರಿ, ಮನೆ ಬೀಗ ತೆಗಿತೀರಿ, ಹೋಗ್ಬೇಕಾರೆಲ್ಲ ವಿಂಡೋ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗಿರ್ತೀರಾ, ಬಂದು ಬಾ ಡೋರ್ ಓಪನ್ ಮಾಡಿ ಲೈಟ್ ಹಾಕ್ತೀರಾ, ಲೈಟ್ ಹಾಕಿ ಕೂಡಲೇ ಅದು ಸ್ಪಾರ್ಕ್ ಆಗಿ ಇದೇ ತರ ಇನ್ಸಿಡೆಂಟ್ಗಳು ಆಗ್ತಾ ಇರೋದು. ಯಾವುದು ಸಿಲಿಂಡರ್ ಬಸ್ಟ್ ಆಗಿ ಏನು ಆಗ್ತಾ ಇಲ್ಲ. ದಯವಿಟ್ಟು ಇದನ್ನ ನೀವು ಮನೇಲಿ ಈಗ ಅದೇ ಸರಿ ಹೇಳಿದ್ರು, ಈಗ ಎಲ್ಲರ ಮನೆಯಲ್ಲಿ ಈಗ ಸೌದೆ ಎಲ್ಲ ಬಿಟ್ಟು ಹೋಯ್ತು. ಈಗ ಹಳ್ಳಿಲೂ ಸೌದಿಲ್ಲ, ಬೇಕಾದ್ರೆ ಸಿಟಿಲಿ ಸೌದೆ ಸಿಗುತ್ತೆ, ಈಗ ಹಳ್ಳಿಲಿ ಸೌದೆ ಯಾರು ಯೂಸ್ ಮಾಡ್ತಾ ಇಲ್ಲ, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಆ, ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ತಾವೆಲ್ಲರೂ ಗಮನ ಹರಿಸಿ, ಮಕ್ಳುಗಳ ಬಗ್ಗೆ ಸ್ವಲ್ಪ ಸುರಕ್ಷಿತವಾಗಿ, ಆ, ತಂದೆ ತಾಯಿಯಂದಿರು ಆ ಮಕ್ಳುಗಳ ಬಗ್ಗೆ ಸ್ವಲ್ಪ ನಿಗಾ ವಹಿಸಿ, ನಾವು ಸ್ಕೂಲಿಗೆ ಹೋಗ್ತಾರೆ ಬರ್ತಾರೆ ಅಂತ ನೀವು ಅನ್ಕೊಂಡಿರ್ತೀರಿ.
ಕೊಪ್ಪಳ ನಗರಕ್ಕೆ ಹೊಂದಿಕೊಂಡಂತಿರುವ ಹಾಲ್ವರ್ತಿ ಗ್ರಾಮದಲ್ಲಿ ಬಲ್ಡೋಟಾ ಕಂಪನಿ ರಾಜ್ಯದ ಎರಡನೇ ಅತಿದೊಡ್ಡ ಸ್ಟೀಲ್ ಅಂಡ್ ಪವರ್ ಪ್ಲಾಂಟ್ ತೆರೆಯಲು ಮುಂದಾಗಿದೆ. ಆದರೆ ಈ ಕಾರ್ಖಾನೆ ಆರಂಭಕ್ಕೆ ಕೊಪ್ಪಳದಲ್ಲಿ ತೀವ್ರ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಈ ವಿರೋಧ ಹೋರಾಟಕ್ಕೆ ಕೊಪ್ಪಳದ ಪ್ರಸಿದ್ಧ ಗವಿಸಿದ್ದೇಶ್ವರ ಸ್ವಾಮೀಜಿ ಅವರು ಬೆಂಬಲ ವ್ಯಕ್ತಪಡಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಕೊಪ್ಪಳದ ಹಾಲ್ವರ್ತಿ ಗ್ರಾಮದಲ್ಲಿ ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಬಂಡವಾಳದ ಬೃಹತ್ ಸ್ಟೀಲ್ ಮತ್ತು ಪವರ್ ಘಟಕ ಸ್ಥಾಪನೆಗೆ ಬಲ್ಡೋಟಾ ಕಂಪನಿ ಮುಂದಾಗಿದೆ. ಆದರೆ ಪರಿಸರ ಮಾಲಿನ್ಯ ಮತ್ತು ಆರೋಗ್ಯದ ಮೇಲಾಗುವ ಪರಿಣಾಮಗಳ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ದು, ಗವಿಮಠದ ಅಭಿಯಾನ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಫೆಬ್ರವರಿ ಇಪ್ಪತ್ನಾಲ್ಕರಂದು ವಿರೋಧ ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ. ಈ ವೇಳೆ ಗವಿಸಿದ್ದೇಶ್ವರ ಸ್ವಾಮೀಜಿ ಮಾತನಾಡಿ, ಕೊಪ್ಪಳ ಬಂದ್ ಕೂಡ ಘೋಷಿಸಲಾಗಿದೆ. ಕಾರ್ಖಾನೆಯಿಂದ ಉದ್ಯೋಗಾವಕಾಶಗಳು ಸೃಷ್ಟಿಯಾಗುವುದರ ಜೊತೆಗೆ ಅದರಿಂದಾಗುವ ಪರಿಣಾಮವನ್ನು ಪರಿಗಣಿಸುವುದು ಅತ್ಯಗತ್ಯ ಎಂದರು.
ಏನ್ ಇಪ್ಪತ್ನಾಲ್ಕರದ್ದು ಎಲ್ಲರೂ
ಇಲ್ಲ, ಯಾ- ಅದು ಫ್ಯಾಕ್ಟ್ರಿ ಹೋಗೋ ಮಟನು ಯಾರು ನಿಲ್ಲ.
ಎಲ್ಲರೂ ಜವಾಬ್ದಾರಿ.
ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತಿಲ್ಲ.
ಹಾ, ಹಂಗ ಇದು.
ಅಲ್ಲ, ನೆಕ್ಸ್ಟ್ ಏನ್ ಮಾಡನ್ರಿ, ಅದಕ್ಕೆ ಒಂದೊಂದೊಂದೊಂದು ಪ್ಲಾನ್ ಮಾಡೋಣ.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV, ಇದು ಕನ್ನಡಿಗರ ಭರವಸೆ.